ಇಂದು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಸಂಘಟನೆಯ ರಾಜ್ಯ ಸಂಸ್ಥಾಪಕ ಸಂಯೋಜಕರಾದ ವಿ ನಾಗರಾಜ್ ಅವರು ಮಾತನಾಡಿ, ಕೋಲಾರದಲ್ಲಿ ಅಮಿತ್ ಶಾ ಹೇಳಿಕೆಯ ವಿರುದ್ಧ ಜನವರಿ ಮೂರರಂದು ಮಾಡಲಾದ ಕೋಲಾರ ಬಂದ್ನ ಯಶಸ್ವಿಯನ್ನು ಕೋಮು ಮನಸ್ಸಿಗಳಿಗೆ ಸಹಿಸಲಾಗಲಿಲ್ಲ. ಹಾಗಾಗಿ ಕೋಮುವಾದಿ ಪಕ್ಷದವರು ನಮ್ಮ ಪ್ರಾಮಾಣಿಕ ಮತ್ತು ನಮ್ಮ ಸಮುದಾಯದ ಗಟ್ಟಿ ಧ್ವನಿಯಾದ ಚಂದ್ರಮೌಳಿ ಮತ್ತು ಅವರ ಸಂಗಡಿಗರ ಧ್ವನಿಯನ್ನು ಅಡಗಿಸಲು ಸಂಚು ರೂಪಿಸಿ ಸಂವಿಧಾನದ ಅಡಿಯಲ್ಲೇ ನಮ್ಮಂತೆಯೇ ಮೀಸಲಾತಿಯ ಸೌಲಭ್ಯಗಳನ್ನು ಪಡೆಯುತ್ತಿರುವ ಸಮುದಾಯವನ್ನು ಎತ್ತಿಕಟ್ಟಿ ಹೋರಾಟಗಾರನ ಧ್ವನಿಯನ್ನು ಅಡಗಿಸಲು ಪ್ರಯತ್ನಿಸುತ್ತಿದ್ದಾರೆ. ಚಂದ್ರಮೌಳಿ, ಇದಕ್ಕೆಲ್ಲ ನೀವು ಎದೆಗುಂದಬೇಡಿ. ಅಂಬೇಡ್ಕರ್ ಅವರ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಮುದಾಯವನ್ನು ನಡೆಸುತ್ತಿರುವ ನಿಮ್ಮ ಜೊತೆ ನಾವು ಇರುತ್ತೇವೆ ಎಂದರು.
ಅಂಬೇಡ್ಕರ್ ಅನುಯಾಯಿಗಳೇ, ನನ್ನ ಹೆಸರು ವಿ ನಾಗರಾಜ್, ದಲಿತ ಸಂಘರ್ಷ ಸಮಿತಿಯ ಸಂಯೋಜಕ ಸಮಿತಿಯ ಸಂಸ್ಥಾಪಕ ಸಂಯೋಜಕ. ಕಳೆದ ಐವತ್ತು ವರ್ಷಗಳಿಂದ ಈ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಎಲ್ಲ ರೀತಿಯ ಸಂವಿಧಾನಬದ್ಧ ಹಕ್ಕುಗಳಿಗಾಗಿ ಹೋರಾಟಗಳನ್ನು ನಡೆಸ್ತಾ ಬಂದಿದ್ದೇವೆ. ತಮಗೆಲ್ರಿಗೂ ಗೊತ್ತಿರುವಂತೆ ಇತ್ತೀಚೆಗೆ ಕೇಂದ್ರದ ಗೃಹಮಂತ್ರಿಗಳಾದ ಅಮಿತ್ ಶಾರವರು ಸಂವಿಧಾನ ಚರ್ಚೆಯ ಸಂದರ್ಭದಲ್ಲಿ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರ್ತಕ್ಕಂಥದ್ದು ಇಡೀ ದಲಿತ ಸಮುದಾಯವನ್ನು ಎಚ್ಚರಿಸಿದೆ, ಅವಮಾನಿಸಿದೆ. ಅದು ಕೇವಲ ಅಂಬೇಡ್ಕರ್ಗೆ ಅವಹೇಳನಕಾರಿ ಅಲ್ಲ, ಈ ದೇಶದ ಸಮಗ್ರ ದಲಿತ ಬಂಧುಗಳಿಗೆ, ಅಂಬೇಡ್ಕರ್ ವಾದಿಗಳಿಗೆ, ಅಂಬೇಡ್ಕರ್ ಮಕ್ಕಳಿಗೆ ಮಾಡಿರ್ತಕ್ಕಂಥ ಅವಮಾನ ಅಂತ ನಾವು ಪರಿಗಣಿಸಿದ್ದೇವೆ. ಯಾವುದೇ ರೀತಿಯಲ್ಲಿ ಹಿಂಜರಿಕೆ ಇಲ್ಲದೆ ಹೋರಾಟಗಳು ನಡೀತವೆ, ಪ್ರತಿಭಟನೆಗಳು ನಡೀತವೆ, ರಸ್ತೆ ರೋಕಗಳು ನಡೀತಾ ಇವೆ. ಸಂವಿಧಾನ ವಿರೋಧಿ ಚಟುವಟಿಕೆಗಳು ತೊಡಗಿರ್ತಕ್ಕಂಥ ನೀವು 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 ಯಾವುದೇ ರೀತಿಯ ಅರ್ಹತೆಯನ್ನು ಪಡೆದಿಲ್ಲ. ನೀವು ನೀವು ಕೂಡಲೇ ರಾಜೀನಾಮೆ ಕೊಡಬೇಕು. ಅಮಿತ್ ಶಾರವರೇ, ನೀವು ಕೂಡಲೇ ರಾಜೀನಾಮೆ ಕೊಡಬೇಕು. ಈ ರಾಜೀನಾಮೆ ಬಗ್ಗೆ ಎಲ್ಲ ರೀತಿಯ ನಾವು ಹೋರಾಟಗಳನ್ನು ಪ್ರಾರಂಭಿಸಿದ್ದೇವೆ. ಇದೇ ರೀತಿ ಇತ್ತೀಚೆಗೆ ಕೋಲಾರದ ಗೆಳೆಯರು, ಚಂದ್ರಮೌಳಿ ಮತ್ತು ಇತರ ಗೆಳೆಯರು, ಪ್ರಗತಿಪರರು, ಚಿಂತಕರು, ಹೋರಾಟಗಾರರು ಎಲ್ಲರೂ ಸೇರಿ ಕೋಲಾರ ಬಂದ್ಗೆ ಕರೆ ಕೊಟ್ಟು ತುಂಬ ಯಶಸ್ವಿಯಾಗಿ ಕೋಲಾರ ಬಂದನ್ನು ಮಾಡಿದರು. ಇದನ್ನು ಸಹಿಸಲಾಗದ ಇದನ್ನು ಸಹಿಸಲಾರದ ಕೋಮುವಾದಿ ಶಕ್ತಿಗಳು, ಮನುವಾದಿಗಳು, ಜಾತಿವಾದಿಗಳು ಇವ್ರ ಮೇಲೆ ಇಲ್ಲಸಲ್ಲದ ಕುತಂತ್ರಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ.
ಅವರು ದೂರು ನೀಡಿ ಇವ್ರನ್ನ ಏನಾದರೂ ಮಾಡ್ಬೋದು ಅಂತ ಪ್ರಯತ್ನ ಮಾಡಿದರೆ ಅದು ನಿಮ್ಮ ಕೈಯಲ್ಲಿ ಸಾಧ್ಯ ಆಗೋದಿಲ್ಲ. ನಾನು ಒಂದು ಎಚ್ಚರಿಕೆಯನ್ನು ಹೇಳ್ತೀನಿ ದಲಿತ ಬಂಧುಗಳೇ, ನಿಮ್ಮ ಹಿಂದ್ಗಡೆ ನಿರಂತರವಾಗಿ ಹೋರಾಟಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಈ ದಲಿತ ಸಂಘರ್ಷ ಸಮಿತಿ ನಿಮ್ಮ ಹಿಂದ್ಗಡೆ ಇದೆ. ದೊಡ್ಡ ದಲಿತ ಶಕ್ತಿ, ಅಂಬೇಡ್ಕರ್ ಶಕ್ತಿ ನಿಮ್ಮ ಹಿಂದ್ಗಡೆ ಇದೆ. ನೀವು ಯಾವುದೇ ರೀತಿಯ ರೀತಿಯಲ್ಲಿ ಕುಂದಬೇಕಾಗಿಲ್ಲ. ಅದರಿಂದ ಇವರೆಲ್ಲರಿಗೆ ಎಚ್ಚರಿಕೆಯಾಗಿ ನಾವು ಈ ಹೋರಾಟನ ಮುಂದುವರಿಸ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.